ಈ ಶ್ರೀ ಬಾಬರ ಪುಣ್ಯಲಿದ್ದ ಈ ಮನೆಯನ್ನು ತೆಗೆದುಕೊಂಡು, ಆಶೀರ್ವಾದದಿಂದ ಮನೆಯನ್ನು ತೆಗೆದುಕೊಂಡು ನಮ್ಮ ಸ್ವಾದರತಿಗೆ ಹೇಳಿ, ನೀನು ನನ್ನ ಹೆಸರು ನನ್ನ ಮೊಮ್ಮಗನ ಹೆಸರು ಆನಂದ, ಮುತ್ತನ ಹೆಸರು ಇಟ್ಟಾರೆ, ಮುತ್ತನ ಹೆಸರು ನನ್ನ ಹೆಸರು ಇಟ್ಟಾರ. ಆ ಮೊಮ್ಮಗನ ಹೆಸರು ಮಾಡಂಗಿತ್ತಂದ್ರೆ ಮನೆ ತೊಗೋಬೇಕು, ಇಲ್ಲಿಗೆ ತಗೋ ಜರೂರತ್ತಿಲ್ಲ ಅಂತ ತಿಳ್ಕೊಂಡು ಮನೆ ತೊಗೊಂಡು ತನ್ನ ಮುತ್ತನ ಹೆಸರು Sadananda ಮುತ್ತನ ಹೆಸರು ಇಟ್ಟು ಅವನ ಹೆಸರು ಇಟ್ಟು ಆ ಮನೆಯನ್ನು ಅವನ ಹೆಸರೇ ಮಾಡಿದರು. ಆ ಟೈಮ್ದಾಗ ಒಂದು ಶ್ರೀಪಾದ ಬಂದು ನಮ್ಮ ಮನೆ ಒಳಗೆ ಇಟ್ಟರು, ಬಿಟ್ಟರು ಬಾಬರು ನಾಯಿಯನ್ನು.
ಬಾಬರ್ ನಾಯಿ.
ಆ ಇಲ್ಲಿ ಇಲ್ಲ ಅಂತ ತಿಳ್ಕೊಂಡು ಅದು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿತು. ತೀರ್ಕೊಂಡು ನನ್ನ ನಿಮ್ಮ ಮನೆ ಮುಂದೆ ಒಂದು ಇದು ಸಮಾಧಿ ಮಾಡಿ ಅಂತ ತಿಳ್ಕೊಂಡು ಸಮಾಧಿ ಮಾಡಿದೆವು. ಅದ್ರ ಮ್ಯಾಗ ಒಂದು ಕರಿಬೇವಿನ ಗಿಡವನ್ನು ನಾಟ್ಯಾರ. ಇದು ಅದು ಕಟ್ಟು ಹೊತ್ನಾಗ ಅವು ದೊಂಡಿ ಆಳು ಗೊಂಡಿ ಅಡ್ಡ ಅಂಕಲು ಅವು ಕೈ ಕಾಲು ಮತ್ತು ಎಲ್ಲ ನಿಸ್ವಸ್ಥವಾಗಿ ಥೋಡೆ ದಿನ ದವಾಖಾನೆಗೆ ಬಿದ್ದುಬಿಟ್ಟ.
ಬಾಬರ್ ಏನು ಹೇಳಿದ್ರು ನಾಯಿ?
ನಾಯಿ ನಿನ್ನ ಮನೆ ಮುಂದೆ ಇತ್ತಂದ್ರೆ ಅನ್ನಕ್ಕೆ ಅದಕ್ಕೂ ಕಮ್ಮಿ ಬೀಳುವುದಿಲ್ಲ. ಈ ಮನೆ ಮುಂದೆ ಇದು ದಹನ ಮಾಡಿ ಅಂತ ತಿಳ್ಕೊಂಡು ಮನೆ ಮುಂದೆ ಮಾಡಿದೆವು.
Dattatreya ಓಂ ನಮಃ ಶಿವಾಯ. ಶ್ರೀ ಸದಾನಂದಾಯ ನಮಃ.